ಕಳಸ ತಾಲೂಕು ಸಂಸೆ ಗ್ರಾಮದ ಅತಿ ಹೆಚ್ಚು ವಿಸ್ತೀರ್ಣ ಇರುವಂತಹ ಒಂದು ಗ್ರಾಮ ಪಂಚಾಯತಿ, ಜನಸಂಖ್ಯೆನೂ ಅತಿ ಹೆಚ್ಚು ಹಳ್ಳಿಗಾಡು ಪ್ರದೇಶ ಆಗಿದ್ದರಿಂದ ಒಂದು ತಿಂಗಳಿಂದ ನಮ್ಮ ಕಳಸ ನ್ಯೂಸ್ ಇದರಲ್ಲಿ ವರದಿ ಆಗ್ತಾ ಉಂಟು, ಕೆಲ ಸಂಸೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕೆಲಸ ಆಗ್ತಾ ಇಲ್ಲ ಅಂತ. ಅದೇ ರೀತಿ ಇವತ್ತು ಸಂಸೆ ವಾರ್ಡ್ ಸಭೆ ಇಟ್ಟಿದ್ರು. ವಾರ್ಡ್ ಸಭೆಯಲ್ಲಿ ಸಾಮಾನ್ಯ ಸಾಮಾನ್ಯ ಸಭೆ ಇಟ್ಟಿದ್ರು. ಸಾಮಾನ್ಯ ಸಭೆಯಲ್ಲಿ ಪಿ ಡಿ ಒ ಆಗ್ಲಿ ಅಧಿಕಾರಿಗಳು ಯಾರೂ ಇಲ್ಲ. ಹಾಗಾಗಿ ಬರೀ ಗ್ರಾಮ ಪಂಚಾಯತ್ ಸದಸ್ಯರು ಬಂದು ವಾಪಸ್ ಹೋಗ್ತಾ ಇದ್ವಿ. ಎಲ್ಲ ಕೆಲಸಗಳಾಗಿದ್ದಾವೆ, ಇಲ್ಲಿ ಹಣ ಬಿಡುಗಡೆ ಆಗ್ತಿಲ್ಲ ಒಂದು. ಎರಡನೇದು ಅಂತ ಹೇಳಿದ್ರೆ ಎಲ್ಲ ಕಾಮಗಾರಿಗಳು ಮಳೆ ಅಡಚಣೆ ಆಗಿದೆ. ಹಾಗಾಗಿ ಇಲ್ಲಿ ಕಾರ್ಯದರ್ಶಿ ಆಗ್ಲಿ ಅಕೌಂಟೆಂಟ್ ಆಗ್ಲಿ ಯಾರು ಇಲ್ಲ, ಒಬ್ಬರೇ ಕೆಲಸ ಮಾಡೋದ್ರಿಂದ ಅದು ಎರಡು ಪಂಚಾಯತ್ಗೆ ಇದು ಮಾಡಿದ್ರು. ಒಂದು ಮರ್ಸಣಿಗೆ ಪಂಚಾಯತ್ಗೆ, ಒಂದು ಕಳಸ ಪಂಚಾಯತ್ಗೆ. ಸೆಕ್ರೆಟರಿ ಇದ್ದಾರೆ, ಅವರು ಕಳಸ ಪಂಚಾಯತ್ಗೆ ಸಂಸೆ ಪಂಚಾಯತ್ಗೆ ಇದು ಮಾಡಿದ್ದಾರೆ. ಹಾಗೆ ಕಾಮಗಾರಿಗಳು ಯಾವುದು ಆಗ್ತಾ ಇಲ್ಲ. ಹಾಗಾಗಿ ಬೇಸತ್ತು ನಾವೊಂದು ಐದಾರು ಜನ ಗ್ರಾಮ ಪಂಚಾಯತ್ ಸದಸ್ಯರು ಸಾಮೂಹಿಕವಾಗಿ ಗ್ರಾಮ ಪಂಚಾಯತ್ಗೆ ರಾಜೀನಾಮೆ ನೀಡುವ ಅಂತೇಳಿ ಒಂದು ನಿರ್ಧಾರ ಮಾಡಿದ್ದೀವಿ. ಇವತ್ತು ಮೀಟಿಂಗಿಗೆ ಪಿ ಡಿ ಒ ಮಾಡಿದ್ರೆ ಪಿ ಡಿ ಒನ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಸಿ ಎಸ್ ಗೆ ಕೇಳಿದ್ರೆ ಸಿ ಎಸ್ ಅವರು ಫೋನ್ ರಿಸೀವ್ ಮಾಡ್ತಿಲ್ಲ. ಹಾಗಾಗಿ ಭಾರಿ ಬೇಜಾರಾಗಿದೆ. ಎಲ್ಲ ದಿನಾನು ನೋಡಿದ್ರೆ ಸಂಸೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ವರದಿಯಲ್ಲಿ ಮಾತ್ರ ಸಂಸೆ ಗ್ರಾಮ ಪಂಚಾಯತಿ ಸದಸ್ಯರು ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ. ಯಾವುದೇ ಅಧಿಕಾರಿಗಳಿಲ್ದಾನೆ ಬರೀ ಸದಸ್ಯ ಹೋಗಿ ಜೆ ಸಿ ಪಿನ ಅಥವಾ ಮ್ಯಾನ್ಯಲ್ ಆಗಿ ಕೆಲಸ ಮಾಡಿ ಅದನ್ನ ಏನು ಮಾಡಕ್ ಆಗ್ತಾ ಇಲ್ಲ. ಹಾಗಾಗಿ ಬೇಸತ್ತು ಈ ದಿನ ನಾವು ಸಂಸೆ ಗ್ರಾಮ ಪಂಚಾಯತ್ಗೆ ಒಂದು ಐದು ಜನ ಮೆಂಬರ್ ರಾಜೀನಾಮೆ ಕೊಡುವ ಅಂತೇಳಿ ತೀರ್ಮಾನ ಮಾಡಿದ್ದೆ.
ಈಗ ಅಧಿಕಾರಿಗಳು ಮೊನ್ನೆ ಕೂಡ ವರದಿ ಆದ ತಕ್ಷಣನೇ ಇ ಒ ಮೇಡಮ್ ಅವರೆಲ್ಲ ಬಂದಿದ್ರು ಸರ್, ಏನು ಹೇಳಿದ್ರು ಸರ್?
ಹೇಳಲಿಕ್ಕೆ ಒಂದು ವಾರದೊಳಗೆ ನಾವು ಇಲ್ಲಿಗೆ ಬೇಕಾದ ಅಧಿಕಾರಿಗಳನ್ನೆಲ್ಲ ನಾವು ನೇಮಕ ಮಾಡ್ತೀವಿ ಅಂತ ಹೇಳಿದ್ರು. ಸುಳ್ಳು ಆಶ್ವಾಸನೆ ಕೊಟ್ಟು ಹೋಗ್ತಾರೆ. ಆಮೇಲೆ ನಾವು ಫೋನ್ ಮಾಡಿ ರೆಸ್ಪಾನ್ಸ್ ಮಾಡಿದ್ರೆ ಏನಾಯ್ತು ಅಂತ ಕೇಳಿದ್ರು ಸಹ ರೆಸ್ಪಾನ್ಸಿಗೆ ಅವರು ಸ್ಪಂದನೆ ಮಾಡ್ತಾ ಇಲ್ಲ. ಹಾಗಾಗಿ ತುಂಬಾ ಬೇಜಾರಾಗಿದೆ. ಇದು ಮಣ್ಣು ಕೈಲಿ ಜಂತುಪ್ಪ ಹಚ್ಚಿ ನಕ್ಕಿ ಅಂತ ಹೇಳೋ ಪರಿಸ್ಥಿತಿ ಸಂಸೆ ಗ್ರಾಮ ಪಂಚಾಯತ್ ಆಗ್ತಾ ಉಂಟು. ನಾವು ಯಾರ ಮನೆ ಆಸ್ತಿಗಾಗ್ಲಿ ಇಲ್ಲಿದ್ದೊಂದು ಹಣಕಾಸಿಂದು ದುರುಪಯೋಗ ಪಡಿಸಿ ಇದನ್ನ ಹಣ ಮಾಡ್ಬೇಕನ್ನೋದ ದುರಾಚರಣೆ ನಮ್ಮನಿಲ್ಲ. ನಾವೊಂದು ಐದಾರು ಏಳು ಜನ ಮೆಂಬರ್ ಕೆಲಸ ಮಾಡಿದೀವಿ. ಎರಡೆರಡು ಮೂರ್ ಮೂರು ಲಕ್ಷ ಬಿಲ್ ಬರ್ಲಿಕ್ಕುಂಟು. ಆ ಬಿಲ್ ಸಮೇತ ಇವತ್ತ ತನಕ ಬರ್ಲಿಲ್ಲ. ಕೇಳಿದ್ರೆ ಇಲ್ಲ ಪಿ ಡಿ ಒ ಇದ್ರೆ ಸೆಕ್ರೆಟರಿ ಇಲ್ಲ, ಸೆಕ್ರೆಟರಿ ಇದ್ರೆ ಪಿ ಡಿ ಒ ಇರೋದಿಲ್ಲ. ನಾವು ಗ್ರಾಮ ಪಂಚಾಯತಿ ಮೆಂಬರ್ಗಳಿಗೆ ಈ ಪರಿಸ್ಥಿತಿ ಆದ್ರೆ ಸಾಮಾನ್ಯ ಜನಗಳದ್ದು ಪರಿಸ್ಥಿತಿ ಏನಾಗ್ಬೋದು? ಒಬ್ಬ ಇಂಗುಗುಂಡಿ ಆಗ್ಲಿಲ್ಲ, ನೀವು ಸಂಸ್ಥೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಉಂಟು, ರಸ್ತೆ ಸಮಸ್ಯೆ ಉಂಟು, ಮೋರಿಗಳೆಲ್ಲ ಕೊಚ್ಕೊಂಡು ಹೋಗಿದ್ದಾವೆ. ಇದಕ್ಕೆ ಒಬ್ರು ಇಂಜಿನಿಯರ್ ಸಮೇತ ಬರುದಿಲ್ಲ. ಕೆಲಸ ಆಗಿದ್ರೆ ನೋಡ್ಲಿಕ್ಕೆ ಇವತ್ತನಕ ಬರಲ್ಲ. ನನ್ನೊಂದು ಐದಾರು ಏಳು ಕೆಲಸ ಆಗಿದೆ, ಇವತ್ತನಕ ಇಂಜಿನಿಯರ್ ಬಂದು ಆ ಕೆಲಸನ ಕಾಮಗಾರಿ ನೋಡ್ಲಿಲ್ಲ. ಇಂಜಿನಿಯರ್ ಬಿಡದನೆ ಬಿಲ್ ಕೊಡೋದಿಲ್ಲ ಅಂತ ಹೇಳ್ತಾರೆ. ಗ್ರಾಮ ಪಂಚಾಯತಿ ಸದಸ್ಯಗೆ ನಮಗೆ ಈ ಪರಿಸ್ಥಿತಿ ಅಂತ ಆದ್ರೆ ಉಳಿದ ಸಾಮಾನ್ಯ ಜನಗಳ ಪರಿಸ್ಥಿತಿ ಏನು? ಈ ಈ ಪರಿಸ್ಥಿತಿ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಈ ನಮ್ ಗ್ರಾಮ ಪಂಚಾಯತಿ ಸದಸ್ಯರು ನಮ್ದು ತಂದೆ ತಾಯಿ ನಮ್ಮನ್ನು ಚಂದ ಮಾಡಿ ಸಾಕಿದ್ದಾರೆ, ಯಾವುದೇ ಮರ್ಯಾದೆ ಪ್ರಶ್ನೆ ಆಗ್ಬಾರ್ದಂತ. ಇಂಥ ಪರಿಸ್ಥಿತಿಯಲ್ಲ ನಮ್ಮನ್ನು ಮರ್ಯಾದೆ ತೆಗೆಯೋದಂತ ಆಗಿದ್ರೆ ಆ ಗ್ರಾಮ ಪಂಚಾಯತ್ ಸದಸ್ಯತ್ವ ನಮಗೆ ಬೇಡ ಅಂತೇಳಿ ಸಾಮೂಹಿಕ ರಾಜೀನಾಮೆ ಕೊಡೋಣ ಅಂತೇಳಿ ನಾವು ತೀರ್ಮಾನ ಮಾಡ್ಕೊಂಡು ಇವತ್ತು ನಿಮ್ಮ ಪತ್ರಿಕೆ ವರದಿಗೆ ನಾವು ತಿಳಿಸೋಣ ಅಂತೇಳಿ ನಿಮ್ಮನ್ನು ಕರೆದಿದ್ವಿ.
ಈಗ
ಮತ್ತೆ ಇನ್ನೊಂದು ಏನಂತ ಹೇಳಿದ್ರೆ, ಯಾವ್ದಾದ್ರು ಒಂದು ಕಾಮಗಾರಿ ಮಾಡಿದ್ರೆ ಈಗ ಅದೇ ಇಂಜಿನಿಯರ್ ಬರುದಿಲ್ಲ, ಪಿ ಡಿ ಒಗಳು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಪಿ ಡಿ ಒ ಬರುದಿಲ್ಲ. ಅವರು ಮೂಡಿಗೆರೆ ಚಿಕ್ಕಮಗಳೂರಿಂದ ನಮ್ಮ ಮನೆಗೆ ಬರೋದು, ನನ್ನ ಮಗನಿಗೆ ಹುಷಾರಿಲ್ಲ, ನಂಗೆ ಹುಷಾರಿಲ್ಲ ಅಂತಾರೆ. ಅವರಿಗೂ ವಯಸ್ಸೋಗಿದೆ, ರಿಟೈರ್ಮೆಂಟ್ ಆಗಿದೆ, ಆದ್ರೂ ಆ ಪಿ ಡಿ ಒಗಳನ್ನ ಇಲ್ಲ ಹಾಕಂತಾರೆ. ಕಾಂಟ್ರಾಕ್ಟ್ಗಳು ಒಬ್ರು ಬರೋದಿಲ್ಲ. ಯಾಕೆ ಬರೋದಿಲ್ಲ ಅಂದ್ರೆ ಇಂಜಿನಿಯರ್ ಬಂದಿನ ಕಾಂಟ್ರಾಕ್ಟ್ ಬರಲ್ಲ, ಕಾಂಟ್ರಾಕ್ಟ್ ಬಂದಿನ ಪಿ ಡಿ ಒ ಬರೋದಿಲ್ಲ, ಯಾರೋ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ರೆ ಬಿಲ್ ಆಗೋದಿಲ್ಲ. ಈ ಪರಿಸ್ಥಿತಿ ಕಳಸ ತಾಲೂಕಲ್ಲಿರೋ ಹತ್ತು ಹದಿನೈದು ಇಪ್ಪತ್ತು ಜನ ಯಾವ ಕಾಂಟ್ರಾಕ್ಟ್ ಹೇಳಿದ್ರು ಸಂಸೆ ಗ್ರಾಮ ಪಂಚಾಯತಿ ನಾವು ಬರೋದಿಲ್ಲ ಅಂತಾರೆ. ಹಣ ಉಂಟು, ಒಂದು ಕೋಟಿ ಇಪ್ಪತ್ತಾರು ಲಕ್ಷ ಉಂಟು ಅಂತ ನೀವು ಪತ್ರಿಕೆಯಲ್ಲಿ ವರದಿ ಮಾಡಿದ್ರಿ, ಅದೇ ಪ್ರಕಾರ ಹಣ ಉಂಟು. ಅದರಲ್ಲಿ ಒಂದು ನಲ್ವತ್ ನಲ್ವತ್ತೈದು ಲಕ್ಷ ರೂಪಾಯಿ ಕೆಲಸ ಆಗಿದೆ. ಆ ಕೆಲಸಕ್ಕೆ ಯಾವ್ದು ಬಿಲ್ ಆಗ್ಲಿಲ್ಲ. ಬಿಲ್ ಆಗದೇನೆ ಕಾಂಟ್ರಾಕ್ಟರ್ ಎಷ್ಟಂತ ಕೈಯಿಂದ ಹಾಕ್ತಾರೆ. ಈಗ ನಾವು ಮೆಂಬರ್ಗಳು, ಈಗ ನಾವು ಶ್ರೀರಂಶರು, ಶಮಂತರು, ಶಂಕರೇಗೌಡರು, ಪ್ರವೀಣರು ಎಲ್ಲ ಕೈಯಿಂದ ದುಡ್ಡು ಹಾಕೊಂಡಿದ್ವಿ, ಯಾವ್ದು ಬಿಲ್ ಆಗ್ಲಿಲ್ಲ. ಇಂಜಿನಿಯರ್ ಬಂದು ನೋಡ್ಲಿ ಅಂತಾರೆ. ಇಂಜಿನಿಯರ್ ಜಿ ಪಿ ಎಸ್ ಮಾಡೋಕೆ ಬರೋದಿಲ್ಲ, ಅವ್ರು ನೋಡ್ಲಿಕ್ಕೆ ಬರೋದಿಲ್ಲ. ಆ ಸುರೇಶನ್ ಕಳಿಸ್ತಾರೆ ಗ್ರಾಮ ಪಂಚಾಯತಿ ಇದ್ರಲ್ಲಿ, ಅವ್ನು ಜಿ ಪಿ ಎಸ್ ಮಾಡಿದ್ರೆ ಇಂಜಿನಿಯರ್ ಅದಾಗೋದಿಲ್ಲ ಅಂತ ಹೇಳ್ತಾರೆ. ಸಿಬ್ಬಂದಿ ಇದರಿಂದ ನಮಗೆ ಕೊರತೆ ಆಗಿದ್ರಿಂದ ನಮಗೆ ಗ್ರಾಮ ಪಂಚಾಯತಿ ನಮಗೆ ಯಾಕೆ, ನಾವು ಮಾಮೂಲಿ ಸಾರ್ವಜನಿಕರೊಟ್ಟಿಗೆ ಅಣ್ಣ ತಮ್ಮನಂಗೆ ಬಾಂಧವ್ಯದಲ್ಲಿ ಚೆನ್ನಾಗಿದ್ದೀವಿ, ಎಲ್ಲರೊಟ್ಟಿಗೆ ಅದೇ ಬಾಂಧವ್ಯದಲ್ಲಿ ಇರ್ತೀವಿ ಅಂತ ಹೇಳ್ತಾ ಇದ್ ಮಾಡ್ತೀವಿ.
ಈಗ ಮೇಲಧಿಕಾರಿಗಳಿಗೂ ಮತ್ತೆ ನಮ್ಮ ಈ ಸಾ ನಮ್ಮ ಕ್ಷೇತ್ರ ಶಾಸಕರುಗಳ ಗಮನಕ್ಕೆಲ್ಲರೂ ತಂದಿದ್ದಾರೆ.
ಶಾಸಕರ ಗಮನಕ್ಕೂ ತಂದಿದೆ, ಆಮೇಲೆ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಮಾಜಿ ಮೆಂಬರ್ಗಳು ಗಮನಕ್ಕೆ ತಂದಿದೆ, ಎಂ ಎಲ್ ಎ ಪಿ ಅವರಿಗೂ ತಂದಿದ್ವಿ, ಎಲ್ಲ ಅಧಿಕಾರಿಗಳಿಗೆ ಕೆಲಸ ತಹಸೀಲ್ದಾರಿಗೆ ಸಮೇತ ಹೇಳಿದೀವಿ, ಎಲ್ಲರ ಗಮನಕ್ಕೂ ತಂದಿದ್ವಿ. ಇಡೀ ಕರ್ನಾಟಕದಲ್ಲಿ ಅರ್ಧ ಆರು ಕೋಟಿ ಜನದಲ್ಲಿ ಮೂರು ಕೋಟಿ ಜನ ಎಲ್ಲರೂ ನಮ್ಮ ನಿಮ್ಮ ಮಾಧ್ಯಮದ ಮುಖಾಂತರ ಸಹ ನೋಡಿದ್ದಾರೆ.
ಗ್ರಾಮ ಪಂಚಾಯತಿ ಅಧ್ಯಕ್ಷ ನಾನು. ಇವತ್ತು ಸಾಮಾನ್ಯ ಸಭೆನ ಕರೆಸಿದ್ದು, ಪಿ ಡಿ ಅವರು ಗಮನಕ್ಕೆ ತಗೊಬಂದಿದ್ದು. ಅಂದ್ರೆ ಅವರು ನಾಲ್ಕನೇ ತಾರೀಕು ಇಡಕ್ಕೆ ಹೇಳಿದ್ರು, ನಾನು ನಾಲ್ಕನೇ ತಾರೀಕು ಇಡಕ್ಕೆ ಹೇಳಿದ್ದೆ. ಅವ್ರು ಹೇಳಿದ್ರು ನಾನು ನಾಲ್ಕನೇ ತಾರೀಕು ಇರಲ್ಲ, ಐದನೇ ತಾರೀಕು ಇಡೋಣ ಅಂತ ಹೇಳಿದ್ರು. ಹಾಗಾಗಿ ಆಯ್ತು ಐದನೇ ತಾರೀಕು ಇಡ್ತೀವಂತ ಇಟ್ಟಾಗಿದೆ. ಸ್ಟಾಫ್ಗಳಿಲ್ಲ, ಪಿ ಡಿ ಒನು ಇರಲ್ಲ ಅಂತ ಹೇಳಿದಕ್ಕೆ ಅವರು ಡೇಟಿಗೆ ಫಿಕ್ಸ್ ಮಾಡಿ ಇಟ್ಟು. ಈಗ ಯಾವುದೇ ಆಗಲಿ ಅದು ಅಧ್ಯಕ್ಷರಿಗೆ ಪವರ್ ಇರೋದಂದ್ರೆ ಮೀಟಿಂಗ್ ಫಿಕ್ಸ್ ಮಾಡೋದು ಅಧ್ಯಕ್ಷರಿಗೆ. ನಾನು ಸ್ಟಾಫ್ಗಳ ಕೊರತೆ ಇರೋದ್ರಿಂದ ನಾನು ಸ್ಟಾಫ್ಗಳ ಹತ್ರ ಕೇಳಿ, ಪಿ ಡಿ ಒ ಹತ್ರ ಕೇಳಿ ಇಡ್ತಾ ಇದ್ದೀನಿ. ಆದ್ರೆ ಇವತ್ತು ಸಾಮಾನ್ಯ ಸಭೆಗೆ ಕರೆದಿದ್ದು ಯಾ ಪಿ ಡಿ ಒನು ರೆಸ್ಪಾನ್ಸ್ ಇಲ್ಲ. ಬೆಳಗಿಂದ ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಬರ್ತಾ ಇದೆ. E O madam complaint phone ಮಾಡಿದ್ದೆ, ಅವ್ರು ಮಾಡ್ತೀನಿ ಅಂತ ಹೇಳಿದ್ರೆ ರಿಪ್ಲೈ ಮಾಡಲಿಲ್ಲ. ಹಿಂಗಾಗಿ ನಮಗೆ ತುಂಬಾ ಪ್ರಾಬ್ಲಮ್ ಆಗ್ತಿದೆ ಸ್ಟಾಫು.
ಈಗ ಆರು ಜನನು ಮೆಂಬರ್ಗಳು ಕೂಡ ರಾಜೀನಾಮೆ ಕೊಡ್ತೀನಿ ಅಂತ ಬಂದ್ರು ಮೇಡಮ್.
ಹಾಂ ಹ್ಞೂ
ಅವ್ರಿಗೆ ನೀವು ಏನು ಹೇಳಿದ್ರಿ?
ನಾವು ಅವರು ತುಂಬಾ ಬೇಜಾರಾಗಿದೆ ಸರ್, ಈ ಥರ ಅಧಿಕಾರಿಗಳಿಲ್ಲ, ಪಿ ಡಿ ಒ ಬರ್ತಾ ಇಲ್ಲ, ಈ ಥರ ಇದ್ರೆ ನಾವು ಹೆಂಗ್ ಪಂಚಾಯತಿ, ಜನಗಳ ಕೈಲೆಲ್ಲ ಒಂದೊಂದು ಮಾತು ಹೇಳಿಸ್ಕೋಬೇಕಾಗಿದೆ, ನಮಗೆ ಬೇಡ, ನಾವು ರಾಜೀನಾಮೆ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ನಾವು ಅವ್ರಿಗೆ ಹೇಳಿದೀವಿ ಮಾತಾಡೋಣ ಅಯ್ಯೋ ಮೇಡಮ್ ಹತ್ರ ಅಂತ. ಅವರು ಮೂರ್ ಸಲ ಬಂದಿದ್ದಾರೆ, ಮೂರ್ ಸಲ ಬಂದು ಬರೀ ಇದನ್ನೇ ಹೇಳೋಗಿದ್ದಾರೆ, ಬಿಟ್ರೆ ಯಾವ್ದು ಗಮನಕ್ಕೆ ತಗೊಳ್ತಾ ಇಲ್ಲ.
ಅದೇ ಇ ಒ ಮೇಡಮ್ ಅವ್ರ ಹತ್ರನೂ ಕೇಳಿದಾಗ ಅವ್ರು ಖಾಲಿ ಆಶ್ವಾಸನೆ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾರೆ.
ಹೌದು, ಅವ್ರು ಬಂದಾಗ ಹೇಳ್ತಾರೆ ಆಯ್ತು ಅಡ್ಜಸ್ಟ್ ಮಾಡ್ಕೊಂಡ್ ಮಾಡ್ಕೊಂಡು ಹೋಗ್ತೀವಿ ಅಂತ ಮಾಡಿ ಅಂತ ಹೇಳ್ತಾರೆ. ಆದ್ರೆ ಸ್ಟಾಫ್ಗಳು ಏನ್ ಅಲ್ಲಿ ಎರಡ್ ದಿನ ಇಲ್ಲಿ ಎರಡ್ ದಿನ ಹಾಕಿದ್ರೆ ಅವ್ರು ನಮ್ಗೆ ಅಲ್ಲೇ ಬಿಸಿ ಇದೀವಿ ನಾವು, ಆ, ನಮ್ಗೆ ಇಲ್ಲಿ ಬರಕ್ ಆಗ್ತಾ ಇಲ್ಲ ಮೇಡಮ್ ಅಂತ ಅವ್ರು ಹೇಳ್ತಾರೆ. ಈಗ ನಮಗೆ ಪರ್ಮನೆಂಟ್ ಪಿ ಡಿ ಒ ಸ್ಟಾಫ್ಗಳು ಕರೆಕ್ಟಾಗಿ ಬೇಕು. ಪಿ ಡಿ ಒ ಅಲ್ಲಿಂದ ಬರೋದ್ರಿಂದ ಅವರು ವಾರಕ್ಕೆ ಒಂದ್ಸಲ ಎರಡು ಸಲ ಬರ್ತಾರೆ, ಅದೇ ಪ್ರಾಬ್ಲಮ್ಮು. ಈ ಸೊತ್ತು ಇಪ್ಪತ್ತು ಇಪ್ ಹದಿನೈದು ಒಂದು ಇಪ್ಪತ್ತು ಏನೋ ಈ ಸೊತ್ತು ಬಿದ್ದಿದೆ, ಅದು ಮಾಡ್ಕೊಡಕ್ಕಾಗ್ತಿಲ್ಲ ನಮಗೆ. ಜನಗಳು ಫೋನ್ ಮಾಡಿ ನಮಗೆ ಹೇಳ್ತಾರೆ, ಆ, ಅಧ್ಯಕ್ಷರೇ ಪಿ ಡಿ ಒ ಬಂದಿಲ್ಲ, ನಮ್ಗೆ ಈ ಸೊತ್ತಾಗಿಲ್ಲ, ಈ ಸೊತ್ತು ಮಾಡ್ಕೊಟ್ಟು ಮೂರು ತಿಂಗಳಾಗಿದೆ, ಯಾಕೆ ಪಿ ಡಿ ಒ ಬರ್ತಾ ಇಲ್ಲ? ಅವ್ರು ತಮ್ಮಿಂದಾನೇ ಎಲ್ಲ ಆಗ್ಬೇಕಾಗಿರೋದು, ಅವ್ರು ತಮ್ಮ ಕೊಟ್ರೇನೆ ಅದು ಮೂವ್ ಮಾಡೋಕ್ಕಾಗೋದು ಯಾವುದೇ ಆಗಲಿ.
ಈಗ ಇಲ್ಲಿ ಬಾರಿ ಮು- ಒಂದು ತಿಂಗಳಲ್ಲಿ ಮೂರ್ನಾಲ್ಕು ಸಲ ಕಂಪ್ಲೇಂಟ್ ಸಿಕ್ಕಾಪಟ್ಟೆ ಗ್ರಾಮ ಪಂಚಾಯತಿ ಕಂಪ್ಲೇಂಟ್ ಬರ್ತಾನೆ ಇದೆ ಮೇಡಮ್.
ಹಾಂ ಹ್ಞೂ
ಈ ಥರ ಸಮಸ್ಯೆ ಇದೆ ಗ್ರಾಮ ಪಂಚಾಯತಿಯಲ್ಲಿ, ಅಧಿಕಾರಿಗಳು ಸರಿ ಇಲ್ಲ, ಇಲ್ಲಿ ಯಾರೂ ಇಲ್ಲ, ಎಲ್ಲ ಡೆಪ್ಟೇಷನ್ ಹಾಕಿದೆ, ಎರಡೆರಡು ದಿನಕ್ಕೆ ಒಂದ್ಸಲ ಬಂದು ಹೋಗ್ತಾರೆ.
ಹ್ಞೂ
ಇದ್ರ ಬಗ್ಗೆ ಏನಾದರೂ ಅಧಿಕಾರಿಗಳ ಗಮನ ಹತ್ರ ಮಾತಾಡಿದ್ರು?
ಸರ್, ನಾನು ಹೋದ್ ಸಲನು ಟಿ ವಿ ನಿಮ್ಮ ಹತ್ರ ಬಂದಾಗ ಹೋದ್ ಸಲ ನಾನು ತೋರಿಸಿದ್ದೀನಿ. ನಾನೆಲ್ಲ ಅಧಿಕಾರಿಗಳ ಹತ್ರ ಹೇಳಿ ಕೊಟ್ಟಿ ಆಗಿದೆ, ಈ ಥರ ಸಮಸ್ಯೆ ಇದೆ, ನಮಗೆ ಸ್ಟಾಫ್ಗಳ ಕೊರತೆ ಇದೆ, ಪ್ರತಿಯೊಂದು ಕೊರತೆ ಇದೆ ಅಂತ ಎಲ್ಲ. ಹೌದು ಆಯ್ತು ಮಾಡ್ತೀನಿ ಅಂತ ಹೇಳ್ತಾರೆ ಬಿಟ್ಟು ಯಾರು ಏನು ಗಮನಕ್ಕೆ ತಗೊಳ್ತಾ ಇಲ್ಲ. ಸರಿ ಮಾಡೋಣ ಅಂತಾರೆ, ಹೋಗ್ತಾರೆ. ಅದು ಯಾಕೆ ಹಂಗೆ ಮಾಡ್ತಿದಾರೆ ಗೊತ್ತಾಗ್ತಾ ಇಲ್ಲ ನಮಗೆ.
ಅಂದ್ರೆ ಇಲ್ಲಿ ಜನರ ಸಮಸ್ಯೆಗೆ ಆಲಿಸ್ಲಿಕ್ಕೆ ಯಾರು ಬರ್ತಾ ಇಲ್ಲ ಅಂತ.
ಹಾಂ ಬರ್ತಾ ಇಲ್ಲ. ಹ್ಞೂ ಹೌದು.
ಇದ್ರ ಬಗ್ಗೆ ನಿಮ್ ಶಾಸಕರ ಗಮನಕ್ಕೆ ಏನಾದ್ರು ತಂದಿದ್ರು?
ಶಾಸಕರಿಗೆ ಲೆಟರ್ ಮುಖಾಂತರ ನಾವು ಕೊಟ್ಟಿದ್ದೀವಿ. ಇಲ್ಲಿ ಅವರು ಬಂದಿದ್ರು, ಬಂದಾಗ ನಾವು ಕೊಟ್ಟಿದ್ದು. ಅವರು ಆಗ್ತೀನಂತ ಹೇಳಿದ್ರು, ಮಾಡ್ತೀವಿ ಅಂತ ಹೇಳಿದ್ರು. ಅವರದ್ದು ಯಾರ್ದು ರೆಸ್ಪಾನ್ಸ್ ಇಲ್ಲ ಈಗ. ಹಾಗಾಗಿ ಎಲ್ಲ ದುಡ್ಡು ಹಾಗೆ ಉಳಿತಾ ಇದೆ. ಈಗ ಮೇಯ್ನು ನಮಗೆ ಸ್ಟಾಫ್ಗಳಿದ್ರೆ ಪ್ರತಿಯೊಂದು ಅವರು ಕಂಪ್ಯೂಟರಲ್ಲಿ ಅವ್ರು ಏನು ಮಾಡಿದ್ರು ಅವರು ಅವರಿಂದ ನಮಗೆ ಗೊತ್ತು, ನಮಗೆ ಮಾಡಕ್ ಬರಲ್ಲ, ಅವರೇ ಮಾಡ್ಬೇಕಾಗಿರೋದು ಎಲ್ಲ ಕೆಲಸನೂ.
ಪರಿಸ್ಥಿತಿ ಗೊತ್ತಿರ್ಬೇಕಲ್ಲ.
ಓಕೆನಾ? ಚಿಕ್ಕಮಗಳೂರು ಜಿಲ್ಲೆ ಹೊಸ ತಾಲೂಕಾದ ಕಳಸ ತಾಲೂಕಿನ ಸಂಸೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸದಸ್ಯರಾದ ನಾವೊಂದು ಐದಾರು ಜನ ಬಾರಿ ಮನನೊಂದು ಇಲ್ಲಿನ ಕಾಮಗಾರಿಗಳಿಗಾಗಿರ್ಬೋದು, ಇಲ್ಲಿನ ಅಧಿಕಾರಿಗಳ ಏನು ಸ್ಪಂದನೆಗೆ ಮನಸೋತು ಬೇಸತ್ತು ರಾಜೀನಾಮೆ ಕೊಡ್ಬೇಕಂತ ಹೇಳಿ ಇವತ್ತಿನ ದಿನ ಎಲ್ಲ ಎಲ್ಲ ಸೇರಿದ್ವಿ. ವಿಚಾರ ಇಷ್ಟೇ, ಒಂದು ಹದಿನೈದು ದಿನ ಮುಂಚೆ ಸಾಮಾನ್ಯ ಸಭೆಯನ್ನ ಮಾಡ್ಬೇಕಂತ ಹೇಳಿ ನಿರ್ಧಾರ ಮಾಡಿ ಎಲ್ಲರಿಗೂ ಲೆಟರ್ ಹೋಗಿರುತ್ತೆ. ಅಧಿಕಾರಿಗಳೆಲ್ಲ ಗೊತ್ತುಪಡಿಸಿರ್ತಾರೆ ಆ ದಿನ ದಿನಾಂಕವನ್ನ. ಆ ದಿನಾಂಕದಂತೆ ನಾವು ತಿಂಗಳಲ್ಲಿ ಒಂದು ದಿನ ಬಂದು ಸಾಮಾನ್ಯ ಸಭೆಯನ್ನ ಸೇರೋದು, ಅದು ಕಾಮನ್ ಆಗಿ ನಡ್ಕೊಂಡ್ ಬಂದಿರೋಂಥದ್ದು. ಇವತ್ತು ಅರ್ಧ ಮುಕ್ಕಾಲು ಗಂಟೆ ಆದ್ರೂ ಅಧಿಕಾರಿಗಳಿಗೆ ಕಾಯದೇ ಆಯ್ತು, ಮೆಂಬರ್ಗಳೆಲ್ಲ ಬಂದು ಸೇರ್ಕೊಂಡು. ಒಂದು ಅವರು ಮೂಡಿಗೆರೆಯಲ್ಲಿರೋಂಥ ಅಧಿಕಾರಿಗಳನ್ನ ತಗೊಂಡು ಇಲ್ಲಿ ಹಾಕಿದ್ದಾರೆ. ಅವ್ರು ಎರಡೆರಡು ಪಂಚಾಯತಿ ನಿಭಾಯಿಸ್ತೀನಿ, ಅಲ್ಲಿಂದ ಬರ್ಬೇಕು ಅಂತ ಏನೇನೋ ರೀಸನ್ ಕೊಡ್ತಾರೆ. ಏಜ್ ಆಗಿರೋ ಸ್ವಲ್ಪ ಏಜ್ ಆಗಿದೆ, ಏನೋ ರೀಸನ್ ಇರ್ಬೋದು. ನಮಗೆ ಈ ಎರಡನೇ ಬಾರಿ ನೀವು ಪತ್ರಿಕಾಮಾಧ್ಯಮದಲ್ಲಿ ಪ್ರಕಟಣೆ ಮಾಡ್ಲಿಕ್ಕೆ ಬಂದಿದ್ದೀರಾ. ಹಿಂದೆ ನಾನು ಇದೇ ಇದೇ ಜಾಗದಲ್ಲಿ ಇನ್ನೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೆ, ಹಿಂಗೆ ನಮ್ಮಲ್ಲಿ ಇರೋ ಸಮಸ್ಯೆಗಳನ್ನ ಕೊಟ್ಟಿದ್ದೀವಿ. ಸಮಸ್ಯೆಗಳು ಒಂದು ಅಧಿಕಾರಿಗಳ ಕೊರತೆ ಒಂದು, ಮತ್ತೆ ಕೆಲವೊಂದು ಯೋಜನೆಗಳು ಜೆ ಜೆ ಎಂ ಇರ್ಬೋದು, ಆ ತರದ ಯೋಜನೆಗಳು ಉದ್ಯೋಗ ಖಾತ್ರಿಗಳಿರ್ಬೋದು, ಎಲ್ಲ ಕುಂಠಿತ ಆಗ್ಲಿಕ್ಕೆ ಕಾರಣ ಅಧಿಕಾರಿಗಳ ಕೊರತೆ. ಈಗ ಮರಸಣಿಗೆ ಪಂಚಾಯತಿಯಲ್ಲಿ ಒಬ್ರು ಸ್ಟಾಫ್ ಅನ್ನ ತಗೊಂಡು ಬಂದು ಇಲ್ಲಿ ಹಾಕಿದ್ದಾರೆ. ಎರಡೆರಡು ಪಂಚಾಯತಿಗೆ ಒಬ್ಬೊಬ್ರು ಸ್ಟಾಫ್ ಆಗಿದ್ದಾರೆ. ನಮ್ಮಲ್ಲಿ ವಾರದಲ್ಲಿ ಎರಡು ದಿನ ಬರ್ತಾರೆ, ಕೆಲವು ಸರಿ ಬರೋದೇ ಇಲ್ಲ. ಪಕ್ಕದ ಕ್ಷೇತ್ರದಲ್ಲಿ ಈಗ ಕೆಲವೊಂದು ಯೋಜನೆ ಇರ್ಬೋದು, ಜೆ ಜೆ ಎಂ ಯೋಜನೆಗಳಿರ್ಬೋದು. ಪಕ್ಕದ ಕ್ಷೇತ್ರ ಮಾವಿನಕೆರೆ ಯೋಜನೆಯಲ್ಲಿ ತುಂಬಾ ಚೆನ್ನಾಗಿ ಆಗ್ತಾ ಇದೆ. ಅದೇ ರಸ್ತೆಯಲ್ಲಿ ನಾವು ದಾಟ್ಕೊಂಡು ಹೋಗ್ತೀವಿ. ನಮ್ಮ ಕ್ಷೇತ್ರದಲ್ಲಿ ಯಾವುದೇ ಜೆ ಜೆ ಎಂ ಯೋಜನೆಗಳಾಗಿಲ್ಲ. ನಾವು ಎಸ್ಟಿಮೇಷನ್ ಮಾಡಿ ಕಳ್ಸಿದ್ರು ಸಹ ಅದು ಏನೋ ಸಬೂಬು ಹೇಳಿ ಅದು ಆಗಿಲ್ಲ ಅಂತ ಹೇಳಿ ಇದಾಗಿದೆ, ರಿಜೆಕ್ಟ್ ಆಗಿದೆ. ಕಾರಣ ಇಷ್ಟೇ, ಅಧಿಕಾರಿಗಳಿಲ್ಲ. ಅದು ಆಕ್ಷನ್ ಪ್ಲಾನ್ ಮಾಡ್ಕೊಡ್ಬೇಕು ನಮ್ಗೆ, ಅದು ಕೆಲವೊಂದು ಮಾಹಿತಿಗಳನ್ನ ನೀಡ್ಬೇಕು. ಯಾರು ಕೊಡ್ಬೇಕು? ಅಧಿಕಾರಿಗಳು ಕೊಡ್ಬೇಕು.
ಈಗ ಎಲ್ಲಾ ಕಡೆನೂ ಡೆಪ್ಯುಟೇಷನ್ಗೆ ಅಂತಾನೆ ಒಂದ್ ಎರಡೆರಡು ಜನ ಅಲ್ಲಿ ತೆಗ್ದು ಇಲ್ಲಿಗೆ ಹಾಕ್ತಾರೆ, ಇಲ್ಲಿ ತೆಗ್ದು ಅಲ್ಲಿಗೆ ಹಾಕ್ತಾರೆ, ಆ ತರದೇ ನಡೀತಾ ಇದೆ ನಮ್ಮ ಕಳಸ ತಾಲೂಕು ಭಾಗಗಳಲ್ಲಿ. ಇದ್ರ ಬಗ್ಗೆ ನೀವು ಎಂ ಎಲ್ ಎಗಾಗ್ಲಿ ಅಧಿಕಾರಿಗಳ ಗಮನಕ್ಕಾದ್ರೂ ತಂದಿದ್ರೆ?
ಗಮನಕ್ಕೆ ಅಂದಾಗ ಸಾಮಾನ್ಯ ಪತ್ರಿಕಾ ಪ್ರಕಟಣೆ ಆದಾಗ ಸಾಮಾನ್ಯ ಎಲ್ಲರ ಗಮನಕ್ಕೂ ಬಂದಿರುತ್ತೆ. ನಾವು ನಾವು ಗಮನಕ್ಕೆ ತಂದಿದೀವಿ, ಇ ಅವ್ರ ಗಮನಕ್ಕೆ ತಂದಿದೀವಿ. ಹಿಂದೆ ಬಂದಾಗ ನಾವು ಅವ್ರ ಗಮನಕ್ಕೆ ತಂದಾಗ ವಾರದಲ್ಲಿ ಎರಡು ದಿನ ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ರು. ಇಲ್ಲಿ ವಾರದಲ್ಲಿ ಬರೋದಿಲ್ಲ. ಪಕ್ಕದ ಕ್ಷೇತ್ರದಲ್ಲಿ ತುಂಬಾ ಚೆನ್ನಾಗಿ ಇದ್ದಾರೆ ಅಧಿಕಾರಿಗಳು, ಎಲ್ಲ ಎಲ್ಲದಕ್ಕೂ ಇದ್ದಾರೆ. ಸೆಕ್ರೆಟರಿ ಇದ್ದಾರೆ, ಪಿ ಡಿ ಒ ಇದ್ದಾರೆ, ಅಟೆಂಡರ್ ಇದ್ದಾರೆ, ಎಲ್ಲ ಇದ್ದಾರೆ. ಇಲ್ಲಿ ಅಟೆಂಡರ್ ಒಬ್ಬರೇ ಬಿಟ್ರೆ ಬೇರೆ ಯಾವುದು ಇಲ್ಲ, ಪರ್ಮನೆಂಟ್ ಆಗಿರೋ ಹುದ್ದೆಯಲ್ಲಿ ಯಾರು ಇಲ್ಲ.
ಎಲ್ಲ ಡೆಪ್ಯುಟೇಷನ್.
ಹಾ, ಹಾಗಾಗಿ ಕೆಲಸಗಳು ಕುಂಠಿತ ಆಗ್ಲಿಕ್ಕೆ ಕಾರಣ ಅದೇ. ಸರಿ,
ಈಗ ಇವತ್ತು ಕೂಡ ನೀವು ಅಂದ್ರೆ ಮೆಂಬರ್ಗಳೆಲ್ಲ ಬಂದು ಇವತ್ತೊಂದು ಸಭೆ ನಡೆಸೋದು ಅಂತ ಇತ್ತು, ಬಟ್ ಇವತ್ತು ಪಿ ಡಿ ಒ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಹೌದು. ಹೌದು.
ಪಿ ಡಿ ಒ ಮತ್ತೆ ಇ ಅವರು ಯಾರು ಬಂದಿಲ್ಲ, ಹಂಗೆ ಬಂದು ಬಂದು ಎಲ್ಲ ವಾಪಸ್ ಹೋಗ್ತಾ ಇದ್ದಾರೆ. ಮತ್ತೆ ಕೆಲವು ಕೆಲಸಗಳು ಆಗ್ತಾ ಇಲ್ಲ. ಕೆಲಸ ಅಂದ್ರೆ ಈ ಕೆಲ ಅಲ್ಲಿ ಭಾಗದಲ್ಲಿ ಎಲ್ಲ ಕೆಲವು ಸಮಸ್ಯೆಗಳಿದಾವೆ, ಅದನ್ನು ಬ ಇಲ್ಲಿ ಬಂದು ಹೇಳಿದ್ರು ಯಾರು ಮಾಡ್ಕೊಡ್ತಾ ಇಲ್ಲ ಅಂತ ಹೇಳಿ ಸ್ಥಳೀಯರು ಬೇರೆ ಆರೋಪ ಮಾಡ್ತಾರೆ. ಇದ್ರ ಬಗ್ಗೆ ಏನಾದ್ರು?
ಹೌದು, ಕೆಲವೊಂದು ಈ ಸೊತ್ತು ಇರ್ಬೋದು, ನಾವಲ್ಲಿ ಹೇಳಿ ಕಳಿಸ್ತೀವಿ. ಕೆಲವು ಸರಿ ನಾವು ಬರಕ್ಕಾಗಲ್ಲ, ಹೇಳಿ ಕಳಿಸ್ತೀವಿ, ಅಧಿಕಾರಿಗಳು ಇರ್ತಾರೆ ಹೋಗಿ ಅಂತ. ಇಲ್ಲಿ ಅಧಿಕಾರಿಗಳು ಇರಲ್ಲ, ಅಲ್ಲಿ ಏನ್ ಅನ್ಕೊಂತಾರೆ, ನಮ್ಮ ಮೆಂಬರು ಕೆಲಸ ಆಗಿಲ್ಲ, ಮಾಡ್ಕೊಟ್ಟಿಲ್ಲ, ಹಾಗೆ ಹೀಗೆ ಅಂತಾರೆ. ತಪ್ಪು ಆಪಾದನೆ ನಮ್ಮಲ್ಲಿ ಬರುತ್ತೆ. ಜನಗಳಿಗೇನೋ ನಮ್ಮ ಮೆಂಬರ್ ಇದಾರಲ್ವಾ ಮೆಂಬರ್ ಇದಾರಲ್ವಾ ಅವ್ರು ಕೆಲಸ ಮಾಡ್ಕೊಡ್ತಾರೆ ಅಂತ. ಇವರಿಗೆ ನಾವು ಪಿ ಡಿ ಅವರಿಗೆ ಕಾಂಟ್ಯಾಕ್ಟ್ ಮಾಡಿದಾಗ ಅವರು ಫೋನಿಗೆ ಸಿಗಲ್ಲ, ಆ ತರದೆಲ್ಲ ಸಮಸ್ಯೆ. ಹಾಗಾಗಿ ನಾವೊಂದು ಮೂರು ವರ್ಷದಿಂದ ನಾವು ಇಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರ ಕೆಲಸ ಮಾಡ್ತಾ ಇದೀವಿ. ತುಂಬಾ ಬೇಸತ್ತು ನಾವೊಂದು ಐದು ಜನ ರಾಜೀನಾಮೆ ಕೊಡ್ಬೇಕಂತ ತೀರ್ಮಾನ ಮಾಡಿ, ಹೆಂಗಿದ್ರು ಮರ್ಯಾದೆ ಹೋಗುತ್ತೆ. ಹಾಗೆ ಹಾಗಾಗಿ ಇದು ರಾಜೀನಾಮೆ ಪ್ರತಿ. ಹಾಗೇನೆ ಶಾಸನಬದ್ಧ ಅಂತ ಒಂದು ಯೋಜನೆ ಇದೆ, ಅದ್ರಲ್ಲೆಲ್ಲ ನಾವು ಆಕ್ಷನ್ ಪ್ಲಾನ್ ಮಾಡಿ ಕೊಟ್ಟಿದ್ದೀವಿ. ಅದನ್ನ ಇನ್ನೂ ಅನುಷ್ಠಾನ ಮಾಡಿ ಕೊಡ್ಲಿಕ್ಕೆ ಆಗಿರೋದಿಲ್ಲ, ಅಪ್ರೂವಲ್ ಮಾಡಿಕೊಟ್ಟಿರೋದಿಲ್ಲ. ಅದು ಒಂದು ತುಂಬಾ ಬೇಸರದ ವಿಚಾರ. ನಾವು ಏನೋ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಏನೋ ಒಂದು ಜನಸೇವೆ ಮಾಡ್ಬೇಕು ಅಂತ ಹೇಳಿ ತುಂಬಾ ಒಳ್ಳೆ ಉದ್ದೇಶ ಇಟ್ಕೊಂಡ್ ಬಂದಿರ್ತೀವಿ. ಒಂದು ಇರೋದೊಂದು ಐದು ವರ್ಷ, ಅದ್ರಲ್ಲಿ ಹಿಂಗೆಲ್ಲ ಆದಾಗ ತುಂಬಾ ಬೇಜಾರದ ವಿಚಾರ. ಜನಸೇವೆ ಮಾಡ್ಬೇಕಂತ ಬಂದಾಗ ಇಲ್ಲಿ ಜನಗಳಿಗೆ ನಿರಾಸೆಯನ್ನು ಮೂಡಿಸ್ತಾ ಇದೀವಿ ನಾವು. ಹಾಗಾಗಿ ಕಾರಣ ಇಷ್ಟೇ, ನಮ್ಮಿಂದ ಯಾವುದೇ ತಪ್ಪಿಲ್ಲ. ಅದರಲ್ಲಿ ನಾವು ಇನ್ನೊಂದು ಮತ್ತೊಂದು ಆ, ಯಾವುದೇ ಭ್ರಷ್ಟಾಚಾರ ಆಗ್ಲಿ ಅದರಲ್ಲಿ ಯಾವ್ದ್ರಲ್ಲೂ ನಾವು ತೊಳ್ಕೊ ತೊಡ್ಕೊಂಡಿರೋದಿಲ್ಲ. ಆದ್ರೆ.
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.